ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಮಿತಾಬ್ ಬಚ್ಚನ್ ಅನ್ನುವ ಹೆಸರು ಭಾರತೀಯ ಚಿತ್ರರಂಗದ ಜೊತೆ ಜೊತೆಗೆ ವಿಶ್ವ ಚಿತ್ರರಂಗದಲ್ಲಿ ಚಿರಪರಿಚಿತ. ಆ ಹೆಸರಲ್ಲಿ ಅದೇನೋ ಶಕ್ತಿ ಇದೆ, ಏನೋ ಹೊಳಪು ಇದೆ. ಅವರು ಹೇಳುವ ಸಂಭಾಷಣೆ, ನಟಿಸುವ ರೀತಿ ಎಂಥವರನ್ನು ಸೆಳೆಯುತ್ತದೆ. ಎಂಬತ್ಮೂರು ಈ ಹರೆಯದಲ್ಲಿ ಅವರು ನಟನೆಯಲ್ಲಿ ತೊಡಗಿಸಿಕೊಳ್ಳುವುದನ್ನು ನೋಡಿದಾಗ ಎಂಥವರಿಗೂ ಆಶ್ಚರ್ಯವಾಗುತ್ತದೆ. ನಮ್ಮ ಮುಂದೆ ಎಷ್ಟೋ ಜನ ಕಲಾವಿದರು ಬಂದಿದ್ದಾರೆ, ಹೋಗಿದ್ದಾರೆ. ಒಂದು ಹಂತದವರೆಗೆ ಒಂದು ಐವತ್ತು ಅರವತ್ತು ವರ್ಷದವರೆಗೂ ಆ್ಯಕ್ಟ್ ಮಾಡ್ತಾರೆ, ಅದಾದಮೇಲೆ ನಿವೃತ್ತಿ ತಗೊಳ್ತಾರೆ. ಆದರೆ ಅಮಿತಾಬ್ ಬಚ್ಚನ್ ಅವರ ವಿಷಯದಲ್ಲಿ ಹಾಗಲ್ಲ. ಅವರದು ಸುಮ್ಮನೆ ಕುಳಿತುಕೊಳ್ಳುವ ಜಾಯಮಾನವಲ್ಲ. ಪಾತ್ರ ಚೆನ್ನಾಗಿದೆಯಾ, ನಡಿ ನಟಿಸುವ ಅನ್ನುವ ಮನಸ್ಸು. ಆ ಮನಸ್ಸೇ ಇವತ್ತಿಗೂ ಅವರನ್ನು ಚಟುವಟಿಕೆಯಲ್ಲಿ ಇರಿಸಿದೆ. ಎಂಬತ್ತ್ಮೂರು ವರ್ಷದ ಚಿರಯುವಕ ಅಮಿತಾಬ್ ಬಚ್ಚನ್ ಅವರದು ಇಂದು ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಅವರನ್ನು ಕುರಿತು ಒಂದಿಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಒಂದು ಬಾರಿ ಹೇಳುತ್ತಾರೆ, ನಾನೊಬ್ಬ ಅತ್ಯಂತ ಸಾಮಾನ್ಯ ಮೀಡಿಯೋಕರ್ ನಟ. ನನ್ನನ್ನು ಬಿ ಬಿ ಸಿಯವರು ಶತಮಾನದ ನಟ ಅಂತ ಹೇಗೆ ತೀರ್ಮಾನಿಸಿದರೋ ಕಾಣೆ. ಮರ್ಲನ್ ಬ್ರ್ಯಾಂಡೋ ಮತ್ತು ಚಾರ್ಲಿ ಚಾಪ್ಲಿನ್ ನನಗಿಂತ ಬಹುದೊಡ್ಡ ಪ್ರತಿಭಾವಂತ ನಟರು. ನಾನೇನಿದ್ದರೂ ಮೀಡಿಯೋಕರ್ ಆ್ಯಕ್ಟರ್ ಅಷ್ಟೇ. ಇದು ಆ ಮಹಾನ್ ನಟನ ಮನದಾಳದ ಮಾತು. ಅಮಿತಾಬ್ ಅಂದರೆ ನಿರಂತರ ಬೆಳಕು ಅಂತ ಅರ್ಥ.
ಆತನಿಗೆ ಅಷ್ಟು ಮಧುರವಾದ ಹೆಸರಿಟ್ಟವರು ಹಿಂದಿಯ ಪ್ರಖ್ಯಾತ ಕವಿ ಅಮಿತಾಬ್ ಅವರ ತಂದೆ ಹರಿವಂಶ್ ರಾಯ್ ಬಚ್ಚನ್. ಅವರ ಆತ್ಮೀಯ ಮಿತ್ರರಾದ ಸುಮಿತ್ರಾನಂದ್ ಪಂತ್. ಅಮಿತಾಬ್ ಅನ್ನುವುದು ಬುದ್ಧನಿಗಿದ್ದ ಹೆಸರುಗಳಲ್ಲಿ ಒಂದು. ಆ ಹೆಸರು ನಮ್ಮ ಚಿತ್ರರಂಗದ ಮಹಾನ್ ನಕ್ಷತ್ರವಾಗಿ ಬೆಳಗುತ್ತದೆ ಅನ್ನುವ ಪರಿಕಲ್ಪನೆ ಯಾರಿಗೂ ಇರಲಿಲ್ಲ. ಅಕ್ಷರಶಃ ಹತ್ತು ವರ್ಷ ಹಿಂದಿ ಚಿತ್ರರಂಗದ ಬಂಗಾರದ ಗಣಿಯಂತೆ ಮುಳುಗುವುದು ಮರೆತ ಸೂರ್ಯನಂತೆ ಪ್ರಜ್ವಲಿಸಿದವನು ಅಮಿತಾಬ್ ಬಚ್ಚನ್. ಒಬ್ಬ ಮನುಷ್ಯ ಖ್ಯಾತನಾಗಲಿಕ್ಕೆ ಬೇರೇನೂ ಬೇಕಿಲ್ಲ. ಕೆಲವೊಮ್ಮೆ ಅದೃಷ್ಟದಂಥ ಬಲಹೀನ ಸಂಗತಿಯೊಂದರ ಬೆಂಬಲವಿದ್ದರೆ ಸಾಕು. ಆದರೆ ಪ್ರಖ್ಯಾತನಾದ ಮೇಲೆ ನಿರಂತರವಾಗಿ ಪ್ರಖ್ಯಾತನಾಗೇ ಮುಂದುವರಿಯೋದಿದೆಯಲ್ಲ, ವರ್ಷಗಟ್ಟಲೆ, ಅದಕ್ಕೆ ತುಂಬ ಸ್ಟ್ಯಾಮಿನಾ ಬೇಕು, ಮಾನಸಿಕ ದೃಢತೆ ಬೇಕು, ಮುಗಿಯದಂಥ ಎನರ್ಜಿ ಬೇಕು. ಅವು ಮೂರು ಅಮಿತಾಬನಲ್ಲಿದ್ದವು, ಈಗ ಹೆಚ್ಚಾಗಿವೆ. ಆತ ಜೀವನದ ಆರಂಭಿಕ ದಶೆಯಲ್ಲಿ ತುಂಬ ಕಷ್ಟಪಟ್ಟವನಲ್ಲ. ತಂದೆ ಹರಿವಂಶ್ ರಾಯ್ ಬಚ್ಚನ್ ಎಂಬ ಕಾಯಸ್ಥ ಕುಲದ ಮೇಷ್ಟರು. ತೇಜಿ ಎಂಬ ಹೃದಯವಂತ ಹೆಣ್ಣು ಮಗಳನ್ನು ಮದುವೆಯಾದ ಫಲವೇ ಅಮಿತಾಬ್ ಮತ್ತು ಅಜಿತಾಬ್. ಚಿಕ್ಕಂದಿನಲ್ಲಿ ತೀರ ಬಡತನವಿರಲಿಲ್ಲವಾದರೂ ಅಲಹಾಬಾದಿನಲ್ಲಿ ಅವರು ಅಂತಹ ಶ್ರೀಮಂತರೇನಲ್ಲ. ನನಗೆ ಕ್ಯಾಮರಾ ಕೊಡಿಸು ಅಂತ ಚಿಕ್ಕಂದಿನಲ್ಲಿ ಅಮಿತಾಬ್ ಹಠ ಮಾಡಿದರಂತೆ. ಒಮ್ಮೆ ಪುಣೆಗೆ ಹೋದಾಗ ನಿರ್ದೇಶಕನೊಬ್ಬ ನೀವೇಕೆ ನನ್ನ ಸಿನಿಮಾದಲ್ಲಿ ನಟಿಸಬಾರದು ಅಂತ ತೇಜಿ ಬಚ್ಚನ್ ರನ್ನು ಕೇಳಿದನಂತೆ. ಇಷ್ಟು ಬಿಟ್ಟರೆ ಬಚ್ಚನ್ ಕುಟುಂಬಕ್ಕೂ ಸಿನಿಮಾ ಪ್ರಪಂಚಕ್ಕೂ ಯಾವುದೇ ಸಂಬಂಧ ಇರಲಿಲ್ಲ.
ತಂದೆ ಹರಿವಂಶ್ ರಾಯ್ಗೆ ರಾಜ್ ಕಪೂರ್ ಹಾಗೂ ಪೃಥ್ವಿರಾಜ್ ಕಪೂರ್ ಖಾಸಾ ಪರಿಚಯವಿತ್ತು. ಅಪ್ಪಿ ತಪ್ಪಿ ಕೂಡ ಅವರು ಸಿನಿಮಾಗಳಿಗೆ ಸಾಹಿತ್ಯ ಬರೆಯಲಿಲ್ಲ. ಆಲಾಪ ಚಿತ್ರಕ್ಕಾಗಿ ಜೇಸುದಾಸ್ ಹಾಡಿದ ಕೋಯಿ ಗಾತಾ ಮೈ ಸೋ ಜಾತಾ ಹಾಡು ಹರಿವಂಶ್ ರಾಯ್ ಬರೆದಿದ್ದು ಹೌದಾದರೂ ಅವರು ಬರೆದ ಅದೆಷ್ಟೋ ವರ್ಷಗಳ ನಂತರ ಅದು ಸಿನಿಮಾಕ್ಕೆ ಬಳಕೆಯಾಯಿತು. ತಂದೆ ಕೊಂಚ ಗಂಭೀರ ಮನಸ್ಸಿನವರು. ಆದರೆ ತಾಯಿ ತೇಜಿ ವಿಶಾಲ ಹೃದಯದ ಹೆಣ್ಣು ಮಗಳು. ಒಂದು ದಿನ ಸ್ನೇಹಿತರೊಬ್ಬರು, ನಿಮ್ಮ ಮಗ ಕಾಫಿ ಹೌಸಿನಲ್ಲಿ ಯಾರೋ ಹುಡುಗಿಯೊಂದಿಗೆ ಇದ್ದಾಂತ ಮನೆಗೆ ಬಂದು ಚಾಡಿ ಹೇಳಿದಾಗ, ಸದ್ಯ ನನ್ನ ಮಗ ನಾರ್ಮಲ್ ಆಗಿದ್ದಾನೆ ಅಂತ ಸಂತೋಷಪಟ್ಟಿದ್ದರಂತೆ. ಅಪ್ಪ ಅಮ್ಮ ಇಬ್ಬರವು ಅತ್ಯುತ್ತಮ ಗುಣಗಳು, ಅವು ನನಗೆ ಬಂದಿವೆ ಅಂತ ಅಮಿತಾಬ್ ಅನೇಕ ಸಲ ಹೇಳಿಕೊಂಡಿದ್ದಾನೆ. ಕೈಯಲ್ಲೊಂದು ಒಳ್ಳೆ ಮಾರ್ಕ್ಸ್ ಕಾರ್ಡ್ ಇಲ್ಲದೆ, ಎತ್ತರವೊಂದನ್ನು ಬಿಟ್ಟು ಮೈಯಲ್ಲಿ ಮತ್ತೇನೂ ಇಲ್ಲದೆ, ಅದ್ಭುತ ಧ್ವನಿ ಮತ್ತು ಚಂದದ ಕಣ್ಣಿನ ಹೊರತಾಗಿ ಇನ್ನೇನೂ ಇಲ್ಲದೆ ಒಂದು ರೀತಿಯ ಇನ್ಫೀರಿಯಾರಿಟಿ ಇಂದ ಬಳಲುತ್ತಿದ್ದ ಅಮಿತಾಬ್ ಲಾರಿಗಳಿಗೆ ಮಾಲು ಬುಕ್ ಮಾಡುವ ಕಂಪನಿಯೊಂದರಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡಲಾರಂಭಿಸಿದ. ಸಂಬಳ ಬರುತ್ತಿತ್ತು. ಎಷ್ಟು ಗೊತ್ತೇ? ನಾನ್ನೂರ ಎಂಬತ್ತು ರೂಪಾಯಿ. ಆದರೆ ಸಿನಿಮಾಗಳಲ್ಲಿ ಟ್ರೈ ಮಾಡುವಂತ ಸ್ನೇಹಿತರೆಲ್ಲ ಹೇಳುತ್ತಿದ್ದರು. ದಿಲ್ಲಿಯನ್ನೆಲ್ಲ ಓಡಾಡಿಸಿ ಅಣ್ಣನ ಫೋಟೋಗಳನ್ನು ತೆಗೆದು ಸಿನಿಮಾ ಮ್ಯಾಗಜಿನ್ಗೆ ಕಳಿಸುತ್ತಿದ್ದದ್ದು ಅಜಿತಾಬ್. ಆ ಕಾಲಕ್ಕೆ ಫಿಲ್ಮ್ಫೇರ್ ಮಾಧುರಿ ಟ್ಯಾಲೆಂಟ್ ಕಾಂಟೆಸ್ಟ್ ಅಂತ ಒಂದು ಸ್ಪರ್ಧೆ ನಡೆದಾಗ ಅದರಲ್ಲಿ ರಾಜೇಶ್ ಖನ್ನಾ ಆಯ್ಕೆಯಾದ. ಸಂಜಯ್ ಖಾನ್ ತಮ್ಮ ಶಮೀರ್ ಆಯ್ಕೆಯಾದ. ಅಮಿತಾಬ್ ಬಚ್ಚನ್ ಆಗ ಹೇಳ್ತಾರೆ, ದೇವರಾಣೆ ರಾಜೇಶ್ ಖನ್ನಾ ಥರ ನಾನು ಚಂದಗೆ ಕಾಣಿಸಲ್ಲ, ಅವನ ಹಾಗೆ ಡೈಲಾಗೆಲ್ಲ ನನಗೆ ಹೇಳಕ್ಕೇ ಬರೋದಿಲ್ಲ, ನನ್ನ ಮುಖವೇ ಸರಿಯಿಲ್ಲ, ನಾನು ನಟನಾಗುವಂಥ ಮಟೀರಿಯಲ್ ಅಲ್ಲ ಅಂತ ಅನಿಸ್ತು ಅಂತ.
ಆದರೂ ಚಿತ್ರರಂಗ ಸೆಳೆಯುತ್ತಿತ್ತು. ಅದಕ್ಕೋಸ್ಕರ ನಾನು ಬಾಂಬೆಗೆ ಬಂದೆ. ಖೈತಾನ್ ಕುಟುಂಬದವರೊಂದಿಗೆ ನನ್ನ ತಂದೆ ಮಾತನಾಡಿದ್ದರಿಂದ ನಾನು ಅವರ ಮನೆಯಲ್ಲೇ ಉಳಿಯುವುದು ಸಾಧ್ಯವಾಯಿತು. ಒಂದೆರಡು ಕಂಪನಿಗಳಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ನಾನು ಕೆಲಸ ಮಾಡಿದ್ದೂ ಉಂಟು. ಆದರೆ ಯಾವುದರಲ್ಲಿಯೂ ನನ್ನ ಮನಸ್ಸು ನಿಲ್ಲುತ್ತಿರಲಿಲ್ಲ. ರಾಜ್ ಕಪೂರ್ ಅವರ ಪರಿಚಯವೂ ನನ್ನ ತಂದೆಗಿತ್ತು. ಆದರೆ ಅವರ ಸ್ಟುಡಿಯೋ ಹತ್ತಿರಕ್ಕೆ ಹೋಗಲಿಕ್ಕೂ ನನಗೆ ಸಂಕೋಚ, ಭಯ. ಹೇಗೋ ಪರಿಚಯವಾಗಿ ಹಿಂದಿ ಚಿತ್ರರಂಗದ ಖ್ಯಾತ ಹಾಸ್ಯನಟ ಮೆಹಮೂದ್ ಅವರ ನೆರಳಿಗೆ ಸೇರಿಕೊಂಡೆ. ಅವರು ನನಗೆ ಉಳಿಯಲಿಕ್ಕೆ ಜಾಗವನ್ನೂ ಕೊಟ್ಟರು. ಎಲ್ಲೋ ಒಂದೆರಡು ರಾತ್ರಿ ಮರೀನ್ ಡ್ರೈವ್ ರಸ್ತೆಯ ಬದಿಯ ಬೆಂಚಿನ ಮೇಲೆ ಮಲಗಿದ್ದೂ ಉಂಟು. ನಿರ್ಮಾಪಕರುಗಳ ಕಚೇರಿಗೆ ಹೋಗಿ ಇಲ್ಲ ಅನಿಸಿಕೊಂಡದ್ದಿದೆ, ಅವಮಾನವಾಗಿದ್ದಿದೆ. ನೀನು ಕವಿ ಥರ ಕಾಣ್ತೀಯ, ತುಂಬ ತೆಳ್ಳಗಿದ್ದೀಯ, ತುಂಬ ಎತ್ತರ ಅಂತೆಲ್ಲ ಅಂದವರಿದ್ದಾರೆ. ಆದರೆ ಮೆಹಮೂದ್ ಬಾಯಿಯ ಕೃಪೆಯಿಂದ ಫೆಬ್ರವರಿ ಹದಿನೈದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ನಾನು ಸಾತ್ ಹಿಂದೂಸ್ತಾನಿ ಚಿತ್ರಕ್ಕೆ ಸಹಿ ಮಾಡಿದೆ. ಆ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾಯಿತು. ಆದರೆ ಅದರ ನಂತರವೂ ಕೆಲಸವೇ ಸಿಗಲಿಲ್ಲ. ಎರಡು ಹೊತ್ತಿನ ಊಟಕ್ಕೂ ತಾಪತ್ರಯವಾಗುತ್ತಿತ್ತು. ಮೆಹಮೂದ್ ಬಾಯಿಯ ಮಗ ಅನ್ವರ್ ಅಲಿ ನನ್ನ ಕರೆದೊಯ್ದು ಜಾಹೀರಾತು ಕಂಪನಿಯವರಿಗೆ ಪರಿಚಯಿಸಿದ. ಹಾರ್ಲಿಕ್ಸ್ ಮತ್ತು ನಿರ್ಲಾನ್ ಕಂಪನಿಗಳ ಜಾಹೀರಾತಿಗೆ ಧ್ವನಿ ಕೊಟ್ಟೆ. ನನಗೆ ಐವತ್ತು ರೂಪಾಯಿ ಸಿಕ್ತು. ಜಲಾಲ್ ಆಗಾ ಕೂಡ ನನಗೆ ಆ ದಿನಗಳಲ್ಲಿ ತುಂಬ ಸಹಾಯ ಮಾಡಿದ ಅಂತ ಹೇಳ್ಕೋತಾರೆ ಅಮಿತಾಬ್ ಬಚ್ಚನ್. ಅಮಿತಾಬ್ ಬಚ್ಚನ್ನವರು ಬಣ್ಣ ಹಚ್ಚಿದ ಸಮಯ ತುಂಬ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಾತ್ ಹಿಂದೂಸ್ತಾನಿ ಎಂಬ ಕಪ್ಪು ಬಿಳುಪಿನ ಚಿತ್ರದ ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ಟ ಅಮಿತಾಬ್ ಸರಿಯಾದ ವೇಳೆಗೆ ಕಾಲಿಟ್ಟಿದ್ದ. ಅಷ್ಟು ಹೊತ್ತಿಗಾಗಲೇ ದಿಲೀಪ್ ಕುಮಾರ್, ಅಶೋಕ್ ಕುಮಾರ್, ಬಾಲರಾಜ್ ಸಾಹ್ನಿ ಮುಂತಾದ ಅಮೋಘ ನಟರಿಗೆ ವಯಸ್ಸಾಗಿತ್ತು. ರಾಜ್ ಕಪೂರ್, ದೇವಾನಂದ್, ಗುರುದತ್ ಮುಂತಾದವರು ನಟ ನಿರ್ದೇಶಕರೆನಿಸಿಕೊಂಡಿದ್ದರು. ರಾಜೇಂದ್ರ ಕುಮಾರ್ ಅದೃಷ್ಟದ ಬಲದಿಂದ ಸಿಲ್ವರ್ ಜುಬ್ಲಿ ಹೀರೋ ಆಗಿದ್ದ. ಮನೋಜ್ ಕುಮಾರ್ಗಾಗಿಯೇ ದೇಶಭಕ್ತಿಯ ಸಿನಿಮಾಗಳಿದ್ದವು. ಡಾಕು ಪಾತ್ರದಲ್ಲಿ ಸುನಿಲ್ ದತ್ ರಾರಾಜಿಸುತ್ತಿದ್ದರು. ವಿಕ್ಷಿಪ್ತ ನಟ ರಾಜ್ಕುಮಾರನ ಡೈಲಾಗುಗಳಿಗೆ ಜನ ಫಿದಾ ಆಗಿದ್ದರು. ಶಮ್ಮಿ ಕಪೂರ್ಗೆ ಯಾಹೂ ಪ್ರತಿಧ್ವನಿಯಿತ್ತು. ಶಶಿ ಕಪೂರ್ ಶಾಪ್ ಹೀರೋ ಅನಿಸಿದ್ದ. ಕುಣಿಯುತ್ತ ಕುಪ್ಪಳಿಸುತ್ತ ಮದ್ರಾಸಿಗೂ ಬಾಂಬೆಗೂ ಓಡಾಡಿಕೊಂಡು ಜಿತೇಂದ್ರ ಸುಖವಾಗಿದ್ದ. ಶತ್ರುಘ್ನ ಸಿನ್ಹಾ ಮತ್ತು ವಿನೋದ್ ಖನ್ನಾ ವಿಲನ್ ಮೇಕಪ್ ಬಿಚ್ಚಿಟ್ಟು ಹೀರೋಗಳಾಗಿದ್ದರು. ಧರ್ಮೇಂದರ್ ಬಿಡಿ, ಅವನು ಬಲಿಷ್ಠ ದೇಹದೊಳಗೆ ಬೆಣ್ಣೆಯಂಥ ಮನಸ್ಸಿಟ್ಟುಕೊಂಡಿರುವ ಯೇಸುಕ್ರಿಸ್ತ ಅನಿಸಿಕೊಂಡು ಬಿಟ್ಟಿದ್ದ. ಸಂಜೀವ್ ಕುಮಾರ್ನತ್ತ ನೋಡಿದರೆ ಬೆಳಗ್ಗೆ ಹೀರೋ ಪಾತ್ರ, ಸಂಜೆ ಹೊತ್ತಿಗೆ ಹೀರೋಯಿನಿಯ ಅಪ್ಪನ ಪಾತ್ರ, ಎರಡಕ್ಕೂ ಆತ ಸರಿದೂಗುತ್ತಿದ್ದ. ಸಾವಿರದ ಒಂಬೈನೂರ ಅರವತ್ತರ ದಶಕ ಮುಗಿದ ಮೇಲೆ ಹಾಡು, ರೊಮ್ಯಾನ್ಸುಗಳ ಜೊತೆಗೆ ಆ್ಯಕ್ಷನ್ಗೊಂದು ಪ್ರಾಮುಖ್ಯತೆ ಸಿಕ್ಕಿತು. ಉಳಿದೆಲ್ಲರಿಗಿಂತ ಬೃಹತ್ತಾಗಿ ಪ್ರಜ್ವಲಿಸುವ ಸ್ಟಾರ್ ಒಬ್ಬ ಆ ದಿನಗಳಲ್ಲೇ ಹುಟ್ಟಿಕೊಂಡಿದ್ದ. ಆತ ರಾಜೇಶ್ ಖನ್ನಾ. ಭಾರತದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ ಅವನು. ಇಡೀ ದೇಶವೇ ಅವನನ್ನು ಪ್ರೀತಿಸುತ್ತಿತ್ತು. ಆರಾಧನಾ, ಅಮರ ಪ್ರೇಮ, ಸಚ್ಚಾ ಜೂಟಾ, ಇತ್ತೆಫಾಕ್, ಸಫರ್, ದಾಗಾ ಮುಂತಾದ ಸೂಪರ್ ಹಿಟ್ ಚಿತ್ರಗಳಿದ್ದವು. ಪತ್ರಿಕೆಗಳ ಪಾಲಿಗೆ ಅವನು ಲಡ್ಡು, ಅಭಿಮಾನಿಗಳ ಪಾಲಿಗೆ ಖುದ್ದು ದೇವರು.
ಅವನ ಒಂದು ಸಮ್ಮತಿ ಇಸಾರೆ ಸಾಕು, ನಿರ್ಮಾಪಕರ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತಿತ್ತು. ಇಂಥ ಸಮಯದಲ್ಲಿ ಇಂಥವರೆಲ್ಲ ತಮ್ಮ ಸಿಂಹಾಸನಗಳನ್ನು ಆಕ್ರಮಿಸಿಕೊಂಡು ಕುಳಿತಿರುವಾಗ ಒಬ್ಬ ಗಾಡ್ ಫಾದರ್ ಇಲ್ಲದೆ, ಅಂಥ ರೂಪವೂ ಇಲ್ಲದೆ ಆತಂಕದಿಂದಲೇ ಬಂದು ಚಿತ್ರರಂಗದ ಪಾಠಶಾಲೆಯಲ್ಲಿ ಕುಳಿತಿದ್ದವನು ಅಮಿತಾಬ್ ಬಚ್ಚನ್. ಸಾತ್ ಹಿಂದೂಸ್ತಾನಿ ಆದ ಮೇಲೆ ಬನ್ನಿ ಬಿರ್ಜು, ಏಕ್ ನಜರ್, ಬಂದೇ ಹಾತ್ ಮುಂತಾದ ಸಿನಿಮಾಗಳು ಬಂದವಾದರೂ ಅಮಿತಾಬ್ ಒಬ್ಬ ನಟನಾಗಿ ರಿಜಿಸ್ಟರ್ ಆಗಲೇ ಇಲ್ಲ. ಬೇರೆ ದಾರಿ ಇರಲಿಲ್ಲವಾದ್ದರಿಂದ ಬಂದ ಆಫರ್ಗಳನ್ನೆಲ್ಲ ಒಪ್ಪಿಕೊಳ್ಳಲೇಬೇಕಾಯಿತು. ಬಾಂಬೆ ಟು ಗೋವಾ ಚಿತ್ರಕ್ಕೆ ಆಯ್ಕೆ ಮಾಡಿದಾಗ ಒಂದು ಘಟನೆ ನಡೆಯಿತು. ಮೂಲದಲ್ಲಿ ಅದು ತಮಿಳು ಸಿನಿಮಾ. ಅದನ್ನು ನೋಡಲು ಕುಳಿತಿದ್ದಾಗ ಹಿಂದೆ ಕೂತಿದ್ದವರಾರೋ ಇದು ಜೀತೇಂದ್ರನಿಗೆ ಹೇಳಿ ಮಾಡಿಸಿದ ಪಾತ್ರ ಅಂದು ಬಿಟ್ಟರಂತೆ. ಭಗವಂತ, ಈ ಪಾತ್ರವು ಕೈ ತಪ್ಪಿ ಹೋಯಿತಾ ಅಂತ ದಿಗಿಲುಗೊಂಡಿದ್ದರಂತೆ ಅಮಿತಾಬ್. ಹಾಗೆ ಸಿಕ್ಕಂತವೇ ಗೆಹರಿ ಚಾಲ್, ರಾಸ್ತೆ ಕಾ ಪತ್ತರ್ ಮತ್ತು ಸೌದಾಗರ್ ತರಹದ ಸಿನಿಮಾಗಳು. ಆಗಲೇ ಕೀರ್ತಿ ಶಿಖರದಲ್ಲಿದ್ದ ರಾಜೇಶ್ ಖನ್ನಾನೆದುರು ಆನಂದ್ ಚಿತ್ರದಲ್ಲಿ ನಟಿಸಿ ಹತ್ತು ಹಲವು ಮಂದಿಯ ಕಣ್ಣಿಗೆ ಬಿದ್ದನಾದರೂ ಅಮಿತಾಭನನ್ನು ಜನ ಇನ್ನೂ ದೊಡ್ಡ ಮಟ್ಟದಲ್ಲಿ ಸ್ವೀಕರಿಸಲೇ ಇಲ್ಲ. ಆಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಂದದ್ದೇ ಜಂಜೀರ್. ತಾಳ್ಮೆ ಯಾವತ್ತು ಕೈ ಹಿಡಿಯುತ್ತದೆ ಎಂಬುದಕ್ಕೆ ಅಮಿತಾಬ್ಗಿಂತ ಸಾಕ್ಷಿ ಬೇಕಿಲ್ಲ. ಅಮಿತಾಬ್ ಮತ್ತು ಜಯಾ ಬಾದುರಿ ಕಾಂಬಿನೇಷನ್ ಇದ್ದ ಪ್ರಕಾಶ್ ಮೆಹ್ತಾನ ಪೊಲೀಸ್ ಥ್ರಿಲ್ಲರ್ ಅದು. ಒಂದೇಟಿಗೆ ಅಮಿತಾಭನನ್ನು ಸ್ಟೋರಿ ಸ್ಕ್ರಿಪ್ಟ್ ಲೇಖಕರಾದ ಸಲೀಂ ಜಾವೇದರನ್ನು ಹೊಸ ಬದುಕು ಕೊಟ್ಟ ಆಕಾಶಕ್ಕೇರಿ ಕೂಡಿಸಿದ ಚಿತ್ರವಾಯಿತು. ತುಂಬ ಮೌನಿಯಾದ, ಭಯಂಕರ ಭಾವುಕನಾದ angry young police sub inspector ಪಾತ್ರವನ್ನು ಮಾಡಿದ್ದ ಅಮಿತಾಬ್ ತನ್ನ ದೇಹ, ದನಿ, ದೇಹ ಭಾಷೆ ಎಲ್ಲವನ್ನು ಬಳಸಿ ಅಜೀತನಂಥ ತೂಕದ ಖಳನಾಯಕನೆದುರು ನಟಿಸಿದ್ದ. ಅದಕ್ಕೆ ಸರಿಯಾಗಿ ದೇಶದಲ್ಲಿ ಎಮರ್ಜೆನ್ಸಿಯ ಕರಾಳ ಛಾಯೆ ಇದ್ದ ಕಾಲವದು. ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯನ್ನು ಜನ ವಿಪರೀತ ಇಷ್ಟಪಟ್ಟರು. ಮೇಲಾಗಿ ತುಂಬ ಕಟ್ಟುಮಸ್ತಾದ ಕತೆ, ನಿರ್ದೇಶನ, ನಟನೆ ಇದ್ದ ಸಿನಿಮಾ ಅದು. ಇವತ್ತಿಗೂ ಮನೆ ಮಂದಿಯೆಲ್ಲ ಕುಳಿತು ನೋಡಬಹುದಾದ ಚಿತ್ರ ಜಂಜೀರ್. ಅದರ ಹೊಸ ನಾಯಕ ತಾನು ಮಾಡಿದ ತಪ್ಪಿಗೆ ಸಂಬಂಧಿಸಿದಂತೆ ಕ್ಷಮೆ ಕೇಳುತ್ತಿರಲಿಲ್ಲ. ಮಾಡಿದ ಹೊಡೆದಾಟವೆಲ್ಲ ನ್ಯಾಯಕ್ಕಾಗಿ ಮಾಡಿದ ಹೋರಾಟವಾಗಿ ಕಂಡಿತು. ಒದೆ ತಿಂದು ನೆಲಕ್ಕೆ ಬೀಳುತ್ತಿದ್ದನಾದರೂ ಬಿದ್ದಾಗಲೆಲ್ಲ ಎದ್ದು ನಿಂತ ಎಂಬುದೇ ಜನಕ್ಕೆ ಖುಷಿ. ಅಲ್ಲಿಂದ ಶುರುವಾದ ಅಮಿತಾಭನ ನಟನಾ ಯಾತ್ರೆ ಇಂದು ನಿರಂತರ ಮುಂದುವರಿಯುತ್ತಲೇ ಇದೆ. ಆತನಿಗೆ ಬೋರಾಗಿಲ್ಲ. ನಾವು ನೋಡಿದ್ದೇವೆ, ನಮಗೂ ಬೋರಾಗಿಲ್ಲ. ಗುಡ್ಡಿ ಚಿತ್ರಕ್ಕೆ ಮೊದಲು ಅಮಿತಾಬ್ ಅವರನ್ನು ಹಾಕಿಕೊಂಡು ನಂತರ ಡ್ರಾಪ್ ಮಾಡಲಾಯಿತು. ದೊಡ್ಡ ನಿರಾಸೆ ಅದು. ಆದರೂ ಅಮಿತಾಬ್ ಪದೇ ಪದೇ ಗುಡ್ಡಿ ಚಿತ್ರದ ಸೆಟ್ಟಿಗೆ ಹೋಗುತ್ತಿದ್ದ. ಅಲ್ಲೊಬ್ಬಳು ಕುಳ್ಳನೆಯ ತುಂಬು ತಲೆಗೂದಲಿನ ಅದ್ಭುತ ನಗೆಯ ಸೇವಂತಿಗೆ ಹೂವಿನಂಥ ಹುಡುಗಿ ಕಾಣಿಸಿದಳು. ಮನಸ್ಸು ಕೇಳಿದಳು. ತನ್ನದನ್ನು ಕೊಡಲು ತಯಾರಿದ್ದಳು. ಆಕೆ ಜಯಾ ಭಾದುರಿ. ಇಬ್ಬರು ಜೊತೆಯಲ್ಲಿ ಜಂಜೀರ್ನಲ್ಲಿ ನಟಿಸಿದರು. ಸಿನಿಮಾ ಹಿಟ್ ಆದರೆ ಲಂಡನ್ಗೆ ಹೋಗೋಣವೆಂದು ಮಾತನಾಡಿಕೊಂಡರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಮೇ ತಿಂಗಳಲ್ಲಿ ಚಿತ್ರ ಬಿಡುಗಡೆಯಾಯಿತು. ಸೂಪರ್ ಹಿಟ್ ಕೂಡ ಆಯಿತು. ಮುಂದೆ ಜೂನ್ ನಾಲ್ಕರಂದು ಅವರಿಬ್ಬರು ಲಂಡನ್ಗೆ ಹೋದರು. ಅದಕ್ಕಿಂತ ಒಂದು ದಿನ ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಜೂನ್ ಮೂರರಂದು ಅವರು ಮದುವೆಯಾದರು. ಸತೀಶ್ ಮತ್ತು ಕುಸುಮಾ ಪಂಡಿತ್ ಎಂಬುವರ ಮಗಳು ಜಯ.
ಇವರಿಬ್ಬರ ಮದುವೆ ಆ ಕ್ಷಣ ಅವರ ಕನಸಿನ ಲೋಕ ಎಂಥದ್ದಿರ್ಬೋದು ನೀವೇ ಯೋಚಿಸಿ. ನಿಜ ಹೇಳಬೇಕೆಂದರೆ ಹೀರೋ ಆಗಿ ಅಮಿತಾಬ್ ಕಂಡ ಅತ್ಯುತ್ತಮ ಕಾಲವೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಸಾವಿರದ ಒಂಬೈನೂರ ಎಂಬತ್ತ್ಮೂರರ ನಡುವಿನ ಕಾಲ. ಆದರೆ ಅವನನ್ನು ಕೇಳಿ ನೋಡಿ, ಅತ್ಯಂತ ಆರೋಗ್ಯಕರ ಮನಸ್ಸಿನ ಅಮಿತಾಬ್ ಹೇಳ್ತಾರೆ, ನನ್ನ ಬದುಕಿನ ಅತ್ಯುತ್ತಮ ಕಾಲವೆಂಬುದು ಈಗ ಜಾರಿಯಲ್ಲಿದೆ. ಇದೇ ಅತ್ಯುತ್ತಮ ಕಾಲ. ಹಾಗಂತ ಅಂದುಕೊಳ್ಳೋದು ಒಳ್ಳೆಯದು. ಒಳ್ಳೆಯ ಕಾಲ ಗತಿಸಿ ಹೋಯಿತು ಅಂದುಕೊಂಡರೆ ಬೇಸರವಾಗುತ್ತದೆ. ಒಳ್ಳೆಯ ಕಾಲ ಎಂದು ಬರಲಿದೆ ಅಂದುಕೊಂಡರೆ ಕಾಯಬೇಕಾಗುತ್ತದೆ. ಎಂಥ ಅದ್ಭುತವಾದ ಮಾತುಗಳು! ಅಮಿತಾಬ್ ಹೀರೋ ಆಗಿ ಪ್ರಜ್ವಲಿಸಿದ ಕಾಲದಲ್ಲಿ ಸಲೀಂ ಜಾವೇದ್ ಸೇರಿಕೊಂಡು ಅಮಿತಾಬ್ಗಾಗಿಯೇ ಕೆಲವು ಅದ್ಭುತ ಪಾತ್ರಗಳನ್ನು ಸೃಷ್ಟಿಸಿದರು. ಪ್ರಕಾಶ್ ಮೆಹ್ರಾ ಮುಕದ್ದರ್ ಕಾ ಸಿಕಂದರ್ ರೂಪಿಸಿದ. ಯಶ್ ಚೋಪ್ರಾ ದಿವಾರ್ ರಚಿಸಿದ. ರಮೇಶ್ ಸಿಪ್ಪೆ ಸೋಲೆ ಮಾಡಿಕೊಟ್ಟ. ವಿಶೇಷವೆಂದರೆ ಈ ಮೂರು ಚಿತ್ರಗಳಲ್ಲಿ ಅಮಿತಾಬ್ ಸಾಯುತ್ತಾನೆ. ಪ್ರಕಾಶ್ ಮೆಹ್ರಾ ಅಂತ ಹುಂಬ ಶರಾಬಿ ಚಿತ್ರ ಮಾಡಿದಾಗ ಅಮಿತಾಬ್ ಬಚ್ಚನ್ ತನ್ನ ಉರಿ ಮುಖ, ಅತಿ ಕಡಿಮೆ ಮಾತು, ಆ್ಯಂಗ್ರಿ ಲುಕ್ ಎಲ್ಲ ಬಿಟ್ಟಾಕಿ ಅದ್ಭುತವಾದ ರೀತಿಯಲ್ಲಿ ಕುಡುಕನ ಪಾತ್ರ ಮಾಡಿ ಜನರ ಮನಗೆದ್ದ. ಇಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ಘಟನೆ. ಒಬ್ಬ ನಟ ಪ್ರಖ್ಯಾತವಾದ ನಂತರವೂ ಪಾತ್ರಗಳಿಗಾಗಿ ಹೇಗೆ ಚಡಪಡಿಸುತ್ತಾನೆ ಎಂಬುದಕ್ಕೊಂದು ಉದಾಹರಣೆ ನಿಮ್ಮ ಮುಂದಿದೆ. ಅಮಿತಾಬ್ಗೆ ಸೋಲೆ ಸಿದ್ಧವಾಗುತ್ತಿರುವ ಸುದ್ದಿ ಬಂತು. ನೇರವಾಗಿ ರಮೇಶ್ ಸಿಪ್ಪಿಯನ್ನು ಕಂಡು ಗೋಗರೆದರು, ನನಗೆ ಗಬ್ಬರ್ ಸಿಂಗನ ಪಾತ್ರ ಕೊಡಿ ಅಂತ. ಗದ್ದರಿಸಿ ಕಳಿಸಿಬಿಟ್ಟರಂತೆ ರಮೇಶ್ ಸಿಪ್ಪಿ. ಕಡೆಗೆ ಅದರಲ್ಲಿನ ಜಯನ್ ಪಾತ್ರ ಇಷ್ಟವಾಯಿತು. ಆದರೆ ಸಿಪ್ಪಿ ಸಾಬ್ ಆ ಪಾತ್ರವನ್ನು ತನಗೆ ಕೊಡುತ್ತಾರೋ ಇಲ್ಲವೋ ಎಂಬ ಅನುಮಾನ.
ಒಂದು ಬೆಳಗ್ಗೆ ಅಮಿತಾಬ್ ಬಚ್ಚನ್ ಏನು ಮಾಡಿದರೆಂದರೆ ನೇರವಾಗಿ ಧರ್ಮೇಂದರ್ ಅವರ ಮನೆಗೆ ಹೋಗೇ ಬಿಟ್ಟರು. ಅವರನ್ನು ವಿನಂತಿಸಿಕೊಂಡರು. ಅವರ ಶಿಫಾರಸಿನ ಮೇಲೆ ನನಗೆ ಸೋಲೆಯಲ್ಲಿ ಆ ಪಾತ್ರ ಸಿಕ್ಕಿದ್ದು, ಅವರಿಗೆ ನಾನು ಚಿರಋಣಿ ಅಂತ ಸುಮಾರು ಬಾರಿ ಹೇಳಿದ್ದಾರೆ ಅಮಿತಾಬ್ ಬಚ್ಚನ್. ಒಂದು ಸಲ ಆ್ಯಂಗ್ರಿ ಯಂಗ್ ಮೆನ್ ಪಾತ್ರ ಕೊಡವಿ ಬಿಸಾಡಿದ ಮೇಲೆ ನಾನಾ ಥರದ ಪಾತ್ರಗಳು ಅಮಿತಾಬ್ ಒಪ್ಪಿಕೊಳ್ಳುತ್ತಾ ಹೋದರು. ಶರಾಬಿಯಲ್ಲಿ ಕೈಗೆ ಬಾಟಲಿ ಎತ್ತಿಕೊಂಡ ಕೆಲವೆಡೆ ಜಿರಳೆಯೊಂದಿಗೆ ಮಾತನಾಡಿದ, ಕನ್ನಡಿಯೆದುರು ಬಡಬಡಿಸಿದ, ರೇಡಿಯೋಗೆ ತಿರುಗಿ ಉತ್ತರ ನೀಡಿದ. ಅಮರ್ ಅಕ್ಬರ್ ಅಂಥೋನಿ, ಲಾವಾರಿಸ್ನಂಥ ಸಿನಿಮಾಗಳು ಅವನನ್ನು ದೊಡ್ಡ ಎತ್ತರಕ್ಕೆ ಕೊಂಡೊಯ್ದವು. ನಾನು ಒಬ್ಬ ಯಶಸ್ವಿ ನಟ. ಯಾವಾಗ ಬೇಕಾದರೂ ಸೋಲಿನ ಹೊಡೆತಕ್ಕೆ ಸಿಕ್ಕಬಿಡಬಹುದು. ಮೇಲೆ ಮೇಲಕ್ಕೆ ಏರಿದಂತೆಲ್ಲ ಏಣಿ ಮುರಿದು ಬೀಳುವ ಅಪಾಯವಿದೆ. ಪ್ರತಿಯೊಬ್ಬ ಯಶಸ್ವಿ ಮನುಷ್ಯನನ್ನು ಮೇಲಿನಿಂದ ಕೆಡವಲು ಪ್ರಯತ್ನಿಸುವ ಜನ ಇದ್ದೇ ಇರುತ್ತಾರೆ. ನನ್ನ ವಿಷಯದಲ್ಲಿ ಜಾಸ್ತಿಯೇ ಇದ್ದರು ಅನ್ನುತ್ತಾರೆ ಅಮಿತಾಬ್ ಬಚ್ಚನ್. ಇಲ್ಲಿ ಗಮನಿಸಬೇಕಾದ ಸಂಗತಿ ಎಂದರೆ, ಹತ್ತು ವರ್ಷಗಳಲ್ಲಿ ಐವತ್ತೊಂಬತ್ತು ಸಿನಿಮಾಗಳನ್ನು ಮಾಡಿದ ನಂತರವೂ ಕ್ಯಾಮರಾ ಮುಂದೆ ನಿಂತು ನಿರ್ದೇಶಕರು ಆ್ಯಕ್ಷನ್ ಎಂದು ಅಪ್ಪಣೆ ಕೊಡುವ ಗಳಿಗೆ ಹತ್ತಿರವಾದರೆ ನನ್ನ ಎದೆ ಡವಗುಡುತ್ತದೆ. ಸಾವಿರಾರು ಸಲ ವೇದಿಕೆ ಮೇಲೆ ಕುಣಿದಿದ್ದೇನೆ. ಆದರೂ ಇವತ್ತಿಗೂ ಡ್ಯಾನ್ಸ್ ಮಾಡು ಅಂದ ತಕ್ಷಣ ಗಾಬರಿಯಾಗುತ್ತೇನೆ ಅಂತಾರೆ ಅಮಿತಾಬ್ ಬಚ್ಚನ್. ಕಲಾವಿದನಾದವನಿಗೆ ತನ್ನ ಜೊತೆಗಿರುವವರು ಹೊಗಳಿ ಅಟ್ಟಕ್ಕೇರಿಸುತ್ತಿದ್ದರೂ ಚಿಕ್ಕದೊಂದು ಅನುಮಾನ, ತನ್ನ ಕೆಪಾಸಿಟಿಯ ಬಗ್ಗೆ ಒಂದು ಅನುಮಾನ ಇಟ್ಟುಕೊಂಡಿರುತ್ತಾನೆ. ಅವನೇ ನಿಜವಾದ ನಟ. ನನ್ನ ಮಟ್ಟಿಗೆ ಹೇಳುವುದಾದರೆ ನಾನು ಏನನ್ನಾದರೂ ಸಾಧಿಸುತ್ತೇನಾ ಎಂಬ ಬಗ್ಗೆ ಸದಾ ಆತಂಕದಲ್ಲಿರುವಂಥವನು.
ವಿಪರೀತ ಇನ್ಸೆಕ್ಯೂರಿಟಿ ಅನುಭವಿಸುತ್ತೇನೆ, ಸದಾ ಅನುಭವಿಸುತ್ತೇನೆ. ನಾನೇನು ಅಂತ ನನಗೆ ಗೊತ್ತು. ಹೇಳಿದ್ದನ್ನು ಮಾಡುವಂಥ ಮೀಡಿಯೋಕರ್ ನಟ ನಾನು. ಹತ್ತಕ್ಕೆ ಐದು ಮಾರ್ಕ್ಸ್ ಕೊಟ್ಟುಕೊಳ್ಳುತ್ತೇನೆ. ನಟನೆಯ ವಿಷಯಕ್ಕೆ ಬಂದರೆ ನಾನು ನನ್ನ ಬಗ್ಗೆ ಅಂಥ ಆಶಾವಾದಿ ಅಲ್ಲ ಅನ್ನುತ್ತಾರೆ ಅಮಿತಾಬ್ ಬಚ್ಚನ್. ತನ್ನನ್ನು ತಾನು ಎಂದು ಹೊಗಳಿಕೊಳ್ಳದ, ನಾನು ಸೂಪರ್ಮ್ಯಾನ್, ನಾನು ದೇವರು ಅಂತ ಎಂದು ಆತ್ಮರತಿಯಲ್ಲಿ ಮುಳುಗದ ತೇಲದ ಸ್ಥಿತಪ್ರಜ್ಞ ಬುದ್ಧನಂತೆ ಕಾಯಕವೇ ಕೈಲಾಸ ಎನ್ನುವ ಬಸವಣ್ಣನವರ ವಚನದಂತೆ ಈ ಇಳಿ ವಯಸ್ಸಿನಲ್ಲಿಯೂ ಸಹ ಸದಾ ಒಂದಿಲ್ಲ ಒಂದು ಚಿತ್ರಗಳಲ್ಲಿ ನಟಿಸುತ್ತಾ ಚಟುವಟಿಕೆಯಿಂದ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಬದುಕುತ್ತಿರುವ ಅಮಿತಾಬ್ ಅನ್ನುವ ಒಂದು ನಕ್ಷತ್ರಕ್ಕೆ ಅಭಿಮಾನಿಗಳ ಅಂತರಾಳದ ಜನ್ಮದಿನದ ಶುಭಾಶಯಗಳು. ಅಮಿತಾಬ್, ನಿಮ್ಮದು ನಿರಂತರವಾದ ಬೆಳಕು ಹೀಗೆ ಬೆಳಗುತ್ತಿರಲಿ ಸದಾ. ಅಭಿನಯದ ಆ ಬೆಳಕು ನಮ್ಮೆಲ್ಲರ ಮನ ಮನಗಳಲ್ಲಿ. ಮತ್ತೊಮ್ಮೆ ನಿಮಗೆ ಜನ್ಮದಿನದ ಶುಭಾಶಯಗಳು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.